ಹಾಯ್ ಎವ್ರಿವನ್, ನಾನು ಲಾಸ್ಟ್ ಒನ್ ವೀಕಿಂದ ಯಾವುದೇ ಥರ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ರೀಸನ್ ಬಂದು ನನ್ನ ಕಸಿನ್ ಸಿಸ್ಟರ್ ಒಬ್ಬರು ತೀರ್ಕೊಂಡಿದ್ರು. ಸೊ ಆ ಬೇಜಾರಲ್ಲಿ ನಾನು ವೀಡಿಯೋನ ಮಾಡೋದಕ್ಕಾಗಿರಲಿಲ್ಲ. ಇವತ್ತು ನಾನು ವೀಡಿಯೋ ಮಾಡ್ತಾ ಇರೋದು ಅದೇ ರೀಸನ್ನು. ಅವರು ಹೇಗೆ ತೀರ್ಕೊಂಡ್ರು ಆ್ಯಂಡ್ diabetic patient ಎಷ್ಟು ಕೇರ್ಫುಲ್ಲಾಗಿರಬೇಕು ಅಂತ ಹೇಳಿಬಿಟ್ಟು. ಅವರು ತೀರ್ಕೊಂಡಿದ್ದು Tongue carcinoma ಅಂತಂದರೆ ಕ್ಯಾನ್ಸರಿಂದ. ಅವರಿಗೆ ಕ್ಯಾನ್ಸರ್ ಹೇಗೆ ಬಂತು ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ. ಆ್ಯಂಡ್ diabetic patient ಎಷ್ಟು ಕೇರ್ಫುಲ್ಲಾಗಿರಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇವತ್ತು ನಾನು ಮಾಡ್ತಾ ಇರೋದು. ಅವರಿಗೆ ಒಂದು ಚಿಕ್ಕ ಮುಳ್ಳಿಂದ ಕ್ಯಾನ್ಸರ್ ಬರುತ್ತೆ. ಅದು ಹೇಗೆ ಅಂತ ಅಂದರೆ, ಅವ್ರ ಮನೆ ಫಿಶ್ ಮಾಡಿರ್ತಾರೆ. ಸೊ ಫಿಶ್ ತಿನ್ನುವಾಗ ಒಂದು ಚಿಕ್ಕ ಮುಳ್ಳು ಅವರ ನಾಲ್ಗೆಗೆ ಚುಚ್ಕೊಂಡಿರುತ್ತೆ. ಅದನ್ನು ತೆಗೆದ್ಬಿಟ್ಟು ಅವರು ನಾರ್ಮಲ್ ಆಗಿರ್ತಾರೆ. ಸೊ ಅವರಿಗೆ ಅದರಿಂದ ಗೊತ್ತೇ ಇರೋದಿಲ್ಲ ಆ ಕ್ಯಾನ್ಸರ್ ಈ ರೀತಿ ಅದರಿಂದ ಬರುತ್ತೆ ಅಂತ ಹೇಳಿಬಿಟ್ಟು. ಒಂದು ಸ್ಮಾಲ್ ಗ್ಯಾಪಲ್ಲೇ ಅವರಿಗೆ ಒಂದು ಅಲ್ಸರ್ ಥರ ಕಾಣಿಸ್ಕೊಳ್ಳುತ್ತೆ. ಅದಾದಮೇಲೆ ಅವರು ENT ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ. ಸೊ ಕನ್ಸಲ್ಟ್ ಮಾಡಿದಾಗ ಅವರು ಹೇಳೋದು ಓಪನ್ ಸರ್ಜರಿಗೆ. ಸೊ ಓಪನ್ ಸರ್ಜರಿ ಕೂಡ ಮಾಡಿಸ್ತಾರೆ. ಅದಾದಮೇಲೆ ಮತ್ತೆ ಕೆಲವೊಂದು ಸಿಮ್ಟಮ್ಸ್ ಗೊತ್ತಾಗುತ್ತೆ ಅಂತ ಹೇಳಿ ಮತ್ತೆ ಡಾಕ್ಟರ್ ಹತ್ರ ಬರ್ತಾರೆ. ಸೊ ಅದಾದಮೇಲೆ ಅವರು ಬ್ಯಾಂಗ್ಳೂರ್ ಕಿದ್ವಾಯಿ ಹಾಸ್ಪಿಟಲ್ಗೆ ಬರ್ಕೊಡ್ತಾರೆ, ಅಂತಂದರೆ ಕ್ಯಾನ್ಸರ್ ಅಂತ ಹೇಳಿಬಿಟ್ಟು. ಅದು ಸೆಕೆಂಡ್ ಸ್ಟೇಜಲ್ಲಿ ಇರುತ್ತೆ ಆಲ್ರೆಡಿ ಅದು. ಬ್ಯಾಂಗ್ಳೂರು ಕಿದ್ವಾಯಿ ಹಾಸ್ಪಿಟಲ್ನಲ್ಲಿ ಕೀಮೋಥೆರಪಿ ಆ್ಯಂಡ್ ರೇಡಿಯೋಥೆರಪಿ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಮನೆಗೂ ಕೂಡ ಕಳಿಸ್ತಾರೆ, ಎಲ್ಲ ಕ್ಯೂರ್ ಆಗಿದೆ ಅಂತ ಹೇಳಿಬಿಟ್ಟು, ಚೆನ್ನಾಗಿ ರೆಸ್ಟ್ ಮಾಡಬೇಕು, ಒಳ್ಳೆ ಡಯಟ್ ಮಾಡಬೇಕು ಅಂತ ಹೇಳಿಬಿಟ್ಟು. ಅವರು ಮನೆಗೆ ಬಂದ ಮೇಲೆ ಅಂತಂದರೆ ಅವರಿಗೆ ಮಾತಾಡೋಕ್ಕೆ ಆಗ್ತಾ ಇರೋದಿಲ್ಲ, because tongue ಅಲ್ವಾ ಅದು, ಆದ್ದರಿಂದ. ಹಾಗೆ ಊಟ ಕೂಡ ಹಾರ್ಡ್ ಫುಡ್ ಕೂಡ ಇಲ್ಲ, ಬರೀ ಲಿಕ್ವಿಡೇ ತೊಗೋಬೇಕಿತ್ತು. ಅದಾದ ನೆಕ್ಸ್ಟ್ ಒಂದು 6 ಮಂತಿಗೆ ಮತ್ತೆ ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಮತ್ತೆ ಬ್ಯಾಂಗ್ಳೂರ್ ಕಿದ್ವಾಯಿ ಹಾಸ್ಪಿಟಲ್ಗೆ ಹೋಗ್ತಾರೆ. ಮತ್ತು ಸೆಕೆಂಡ್ ಟೈಮ್ ಕೂಡ ಕೀಮೋಥೆರಪಿನ ಸ್ಟಾರ್ಟ್ ಮಾಡ್ತಾರೆ. ಆವಾಗಲೂ ಕೂಡ ಅದು ಕ್ಯೂರ್ ಆಗೋದಿಲ್ಲ. ಅದು ಆಲ್ರೆಡಿ ಅದು ಫೋರ್ತ್ ಸ್ಟೇಜಿಗೆ ಹೋಗಿರುತ್ತೆ. ಫೋರ್ತ್ ಸ್ಟೇಜ್ ಅಂತಂದರೆ ಒಂದು ಆರ್ಗನಿಂದ ಇನ್ನೊಂದು ಆರ್ಗನ್ಗೆ ಸ್ಪ್ರೆಡ್ ಆಗೋ ಅಂಥದ್ದು. ಸೊ ಹಾಗಾಗಿ ಅವರಿಗೆ ಟಂಗಿಗಾಗಿರೋದ್ರಿಂದ ಥ್ರೋಟ್ ವಯ ಲಂಗ್ಸ್ ತನಕನೂ ಅದು ಸ್ಪ್ರೆಡ್ ಆಗಿರುತ್ತೆ. ಸೊ ಅದಾಗಿದ್ದು ಒಂದು ಸ್ವಲ್ಪ ದಿನದಲ್ಲೇ, ಅಂದರೆ 1 ಆರ್ 2 ಮಂತ್ಸಲ್ಲೇ ಅವರು ತೀರ್ಕೊತಾರೆ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರೋದು diabetic patient ಎಷ್ಟು ಕೇರ್ಫುಲ್ ಆಗಿರಬೇಕು, ಅವ್ರ ಬಾಡಿನ ಎಷ್ಟು ಪ್ರೊಟೆಕ್ಟಿವ್ ಆಗಿ ಇಟ್ಕೊಬೇಕು ಅಂತ ಹೇಳಿಬಿಟ್ಟು. ಆ್ಯಂಡ್ ಹಾಗೆ ಫಿಶ್ನ ತಿನ್ನುವಾಗ ತುಂಬ ಕೇರ್ಫುಲ್ಲಾಗಿ ತಿನ್ನಿ ಅಂತ ಹೇಳ್ತೀನಿ ನಾನು. ಸೊ ಈ ವಿಡಿಯೋ ಮಾಡೋದು ರೀಸನ್ನೇ ಇದು. Thank you.